ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ವಿಶೇಷವಾದಂಥ ಒಂದು ಚಟ್ನಿ ಹೇಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಬಿಸಿ ಅನ್ನದ ಜೊತೆ ಭಾಳ ರುಚಿಕರವಾಗಿರುತ್ತೆ. ತುಪ್ಪನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಬರೀ ಇದರಷ್ಟೇ ಹಚ್ಕೊಂಡು ತಿನ್ಬೋದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಏನೇನಂತಂದ್ರೆ, ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನಿಲ್ಲಿ. ಯಾಕಂದರೆ ಇವು ಸ್ವಲ್ಪ ಖಾರ ಇರೋದ್ರಿಂದ ನಾ ಹತ್ತೇ ತೊಗೊಂಡೀನಿ. ನೀವು ಕಾಡ್ ಖಾರ ಕಡಿಮೆ ಇದ್ದು ಅಂದರೆ ಸ್ವಲ್ಪ ಜಾಸ್ತಿನೇ ತೊಗೋಬೋದು. ಇಲ್ಲಿ ನಾನು ಒಂದು ಟೊಮೊಟೊ ಟೊಮೊಟೊ ಸ್ವಲ್ಪ ಕಾಯಿನೇ ಇರಲಿ, ನಾನು ಸ್ವಲ್ಪ ಹಣ್ಣಿದ್ದಿದ್ದು ಹೆರ್ಚಿದ್ದೀನಿ. ಸ್ವಲ್ಪ ಕಾಯಿ ಇದ್ದರೆ ಇನ್ನೂ ಟೇಸ್ಟ್ ಆಗಿರುತ್ತೆ. ಒಂದು ಈರುಳ್ಳಿ ಮತ್ತು ಎರಡು ಅಥವಾ ಮೂರು ಮೆಕ್ಕೆಕಾಯಿ. ನೀವು ಮೆಕ್ಕೆಕಾಯಿ ಸಿಗಲಿಲ್ಲ ಅಂದ್ರೆ ಅದನ್ನ ಸ್ಕಿಪ್ ಮಾಡ್ಬೋದು. ಮೆಕ್ಕೆಕಾಯಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗುತ್ತೆ ಅಂತೇಳಿ ನಾ ಅದನ್ನ ಹಾಕ್ತಾಯಿದ್ದೀನಿ. ನೀವು ಮೆಕ್ಕೆಕಾಯಿ ಇಲ್ಲಾಂದ್ರೆ ಪರವಾಗಿಲ್ಲ, ನಡಿತೈತಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ ಇದು. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವನ್ನೆಲ್ಲ ಎಲ್ಲವೂ ಒಂದೊಂದು ಒಂದೊಂದೇ ತೊಗೊಂಡು ಸಣ್ಣಾಗಿ ಹೆಚ್ಕೊಂಡು ಇಟ್ಕೊಂಡಿರ್ಬೇಕು. ಇಲ್ಲಿ ಈ ಮೆಣಸಿನ್ಕಾಯಿನ ಹುರಿಯೋಕ್ಕೂ ಮೊದಲು ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಶೇಂಗಾ ಒಂದೆರಡು ಮೂರು ಚಮಚ ಹತ್ತು ಶೇಂಗಾವನ್ನು ಹುರ್ಕೋಬೇಕು. ಯಾಕಂದ್ರೆ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಜಾಸ್ತಿ ಇರೋದ್ರಿಂದ ಒಂದೆರಡು ಚಮಚದಷ್ಟು ಶೇಂಗಾ ಹುರಿದು ಹಾಕಬೇಕು. ಇದೇನು ಎರಡು ದಿನ ಎರಡು ಮೂರು ದಿನ ಇಟ್ಟರು ಏನೂ ಆಗಲ್ಲ ಚಟ್ನಿ. ಇದಾದ ನಂತರ ಅದೇ ಕಡಾಯಿಯೊಳಗೆ ಸ್ವಲ್ಪ ಏನು ಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ ಅದಕ್ಕೊಂದು ಹನಿ ಎಣ್ಣೆ ಹಾಕಿ, ಅಡುಗೆ ಎಣ್ಣೆ ಹಾಕಿ ಸ್ವಲ್ಪ ಹುರಿಬೇಕು. ಅಂದ್ರೆ ಹುರ್ ಯಾಕೆ ಹುರಿತೀವಿ ಅಂತಂದ್ರೆ ಸ್ವಲ್ಪ ಖಾರ ಕಡಿಮೆ ಆಗಲಿ ಅಂತೇಳಿ ಅಷ್ಟೇ. ಅದಾಗಿದೆ. ಅದಾದ ನಂತರ ಅದೇ ಕಡಾಯಿಯೊಳಗೆ ನಾವೇನೆಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಈರುಳ್ಳಿ, ಟೊಮೊಟೊ ಮತ್ತು ಮೆಕ್ಕೆಕಾಯಿ ಇವೆಲ್ಲವನ್ನು ಇದಕ್ಕೆ ಎಣ್ಣೆ ಹಾಕಬಾರ್ದು, ಹಾಗೆ ಹುರಿಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಿದು. ಯಾಕಂದ್ರೆ ಮೆಕ್ಕೆಕಾಯಿ ಸ್ವಲ್ಪ ಮೆತ್ತಗಾದರೆ ಚೆನ್ನಾಗಿರುತ್ತೆ. ನೀವು ಇದರೊಳಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ತೀನಂದರೆ ಮಾಡ್ಬೋದು. ನಾನು ಇದಕ್ಕೆ ಹಾಕಲಿಲ್ಲ, ಸಪ್ರೇಟಾಗಿ ಆಮೇಲೆ ಹಾಕ್ತೀನಿ. ನೀವು ಇದ್ರೊಳಗೆ ಹುರ್ಕೊ ಇದ್ರೊಳಗೆ ಹುರ್ಕೋತೀನಂದ್ರೆ ಇದ್ರೊಳಗೆ ಹುರ್ಕೋಬೋದು. ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಮೆಣಸಿನ್ಕಾಯಿನ ಹುರ್ಕೊಂಡಿದ್ದೆ, ಶೇಂಗಾ, ಅದಕ್ಕೆ ಸ್ವಲ್ಪ ಉಪ್ಪು ಇವೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕೋಬೇಕು. ಅದಕ್ಕೂ ಮೊದಲು ಸ್ವಲ್ಪ ಬೆಲ್ಲ ಬೆಲ್ಲ ಹಾಕದೆ ಅಡುಗೆ ಮಾಡೋಕ್ಕೆ ಆಗಲ್ಲ, ಯಾಕಂದ್ರೆ ಟೇಸ್ಟ್ ಆಗ್ಬೇಕಂದ್ರೆ ಬೆಲ್ಲ ಹಾಕಲೇಬೇಕು. ಇದಕ್ಕೆ ಸ ನಾವೇನಾನ ಹುರಿದಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಮತ್ತು ಅಥವಾ ಕೆಂಪು ಮೆಣಸಿನ್ಕಾಯಿ, ನೀವು ಎರಡೂ ಯೂಸ್ ಮಾಡ್ಬೋದು ಇಲ್ಲಿ. ನೀವು ಹಸಿದಾದರೂ ಮಾಡಿರಿ ಮತ್ತು ಕೆಂಪು ಮೆಣಸಿನ್ಕಾಯಿ ಯಾವುದಾದ್ರೂ ಮಾಡ್ಬೋದು, ಚೆನ್ನಾಗಿರುತ್ತೆ ರುಚಿ. ಇದಕ್ಕೆ ನಾವೇನೆಲ್ಲ ಹುರ್ಕೊಂಡಿದ್ವಲ್ಲ ಈರುಳ್ಳಿ, ಟೊಮೊಟೊ ಮತ್ತು ಮೇಕೆಕಾಯಿ ಇವೆಲ್ಲವನ್ನು ಹಾಕಬೇಕು. ಸ್ವಲ್ಪ ಕರಿಬೇವು, ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕಿ. ನೋಡಿ, ನಾ ಬೆಳ್ಳುಳ್ಳಿಯನ್ನು ಅದರೊಳಗೆ ಫ್ರೈ ಮಾಡುವಾಗ ಹಾಕಲಿಲ್ಲ, ಈಗ ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಇಷ್ಟೇ, ಯಾವ ಐಟಮ್ಸು ಬೇಕಾಗಿಲ್ಲ ಜಾಸ್ತಿ. ಇದನ್ನು ನೋಡಿ ನಾನೀಗ ಮಿಕ್ಸಿ ಮಾಡಿದ್ದೀನಿ. ನೀವು ಕಲ್ಲಿನಲ್ಲಿ ಕಲ್ಲಿನಲ್ಲಿ ಅರಿತಿದ್ರೆ ಕಲ್ಲಿನಲ್ಲಿ ಜಜ್ಬೋದು. ನಾನು ಟೈಮ್ ಇತ್ತಂದ್ರೆ ಕಲ್ಲಿನೊಳಗೆ ಅರ್ದಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ನಿಮಗೆ ಗಟ್ಟಿ ಬೇಕಂದ್ರೂ ಗಟ್ಟಿನೂ ಮಾಡ್ಕೋಬೋದು, ಸ್ವಲ್ಪ ತೆಳು ಬೇಕಂದ್ರೆ ತೆಳುನೂ ಮಾಡ್ಕೋಬೇಕು. ಯಾಕಂದ್ರೆ ಸ್ವಲ್ಪ ತೆಳು ಇದ್ರೇ ಚೆನ್ನಾಗಿರುತ್ತಂತ ಅನ್ನದ ಜೊತೆ, ಬಿಸಿ ಅನ್ನದ ಜೊತೆ ನಿಮ್ಮ ಸಾಂಬಾರು ಬೇಜಾರಾಗಿತ್ತಂದ್ರೆ ಮತ್ತು ಟಿಫಿನ್ಗೂ ಮಧ್ಯಾಹ್ನ ಚಪಾತಿ ಒಳಗೂ ಟೇಸ್ಟ್ ಆಗುತ್ತೆ ಇದು. ಒಮ್ಮೆ ಟ್ರೈ ಮಾಡಿ, ಭಾಳ ಅಂದ್ರೆ ಭಾಳ ರುಚಿ ಇರುತ್ತೆ ಇದು. ಒಮ್ಮೊಮ್ಮೆ ಸಾಂಬಾರು ಗಿಂಬಾರು ಮಾಡೋಕ್ಕೆಲ್ಲ ಬೇಜಾರಾಗಿರುತ್ತೆ, ಆವಾಗ ಇದನ್ನು ಪಟ್ನೆ ಎರಡು ನಿಮಿಷನೊಳಗೆ ಮಿಕ್ಸಿ ಮಾಡ್ಕೋಬೋದು. ಧನ್ಯವಾದಗಳು ಫ್ರೆಂಡ್ಸ್.